ಎಲ್ಲರಿಗೂ ನಮಸ್ಕಾರ, Jnana Kashi ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಂಡೋಕ್ರೈನ್ ವ್ಯವಸ್ಥೆಯಲ್ಲಿ ಪಿಟ್ಯೂಟರಿ ಗ್ರಂಥಿ ಕುರಿತು 30 ಪ್ರಮುಖ ಪ್ರಶ್ನೆಗಳು ಮತ್ತು ಉತ್ತರಗಳ quiz ನೋಡೋಣ. ನಾಳೆ ನಾವು ಥೈರಾಯ್ಡ್ ಗ್ರಂಥಿ ಕುರಿತು quiz ನೋಡೋಣ. ಇದೇ ರೀತಿಯಲ್ಲಿ ಪ್ರತಿದಿನ ವಿಭಿನ್ನ ಎಂಡೋಕ್ರೈನ್ ವಿಷಯಗಳ ಮೇಲೆ quiz ಕಲಿಯೋಣ. ದಯವಿಟ್ಟು Jnana Kashi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಪ್ರಶ್ನೆಗಳನ್ನು. ಪ್ರಶ್ನೆ 1, ಪಿಟ್ಯೂಟರಿ ಗ್ರಂಥಿ ಎಲ್ಲಿ ಇರುತ್ತದೆ? ಆಪ್ಷನ್ 1 ಮೆದುಳಿನ ಹೈಪೋಥಾಲಮಸ್ ಕೆಳಗೆ, ಆಪ್ಷನ್ 2 ಹೃದಯದ ಹತ್ತಿರ, ಆಪ್ಷನ್ 3 ಕಿಡ್ನಿಯ ಮೇಲೆ, ಆಪ್ಷನ್ 4 ಸ್ನಾಯುವಿನ ಮೇಲೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಮೆದುಳಿನ ಹೈಪೋಥಾಲಮಸ್ ಕೆಳಗೆ ಇರುತ್ತದೆ. ಪ್ರಶ್ನೆ 2, ಪಿಟ್ಯೂಟರಿ ಗ್ರಂಥಿಯ ಮುಖ್ಯ ಹಾರ್ಮೋನ್ ಯಾವುದು? ಆಪ್ಷನ್ 1 ವೃದ್ಧಿ ಹಾರ್ಮೋನ್, ಆಪ್ಷನ್ 2 ಥೈರಾಕ್ಸಿನ್, ಆಪ್ಷನ್ 3 insulin, option 4 ಅಡ್ರಿಲಿನ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ವೃದ್ಧಿ ಹಾರ್ಮೋನ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 3, ವೃದ್ಧಿ ಹಾರ್ಮೋನ್ ಕಡಿಮೆಯಾದರೆ ಯಾವ ರೋಗ ಬರುತ್ತದೆ? ಆಪ್ಷನ್ 1 ಬಾಲ್ಯದಲ್ಲಿ ಬುಟ್ಟುತನ, ಆಪ್ಷನ್ 2 ಡಯಾಬಿಟಿಸ್, ಆಪ್ಷನ್ 3 ಗಾಯಿಟರ್, ಆಪ್ಷನ್ 4 ಅತಿರಿಕ್ತ ಹಾರ್ಮೋನ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಬಾಲ್ಯದಲ್ಲಿ ಬುಟ್ಟುತನ ಬರುತ್ತದೆ. ಪ್ರಶ್ನೆ 4, ಪಿಟ್ಯೂಟರಿ ಗ್ರಂಥಿಯನ್ನು ಇನ್ನೊಂದು ಹೆಸರಿನಲ್ಲಿ ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ 1 ಮಾಸ್ಟರ್ ಗ್ರಂಥಿ, ಆಪ್ಷನ್ 2 ಥೈರಾಯ್ಡ್ ಗ್ರಂಥಿ, ಆಪ್ಷನ್ 3 ಪ್ಯಾರಾಥೈರಾಯ್ಡ್, ಆಪ್ಷನ್ 4 ಪೀನಿಯಲ್ ಗ್ರಂಥಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಮಾಸ್ಟರ್ ಗ್ರಂಥಿ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 5, ಪಿಟ್ಯೂಟರಿ ಗ್ರಂಥಿಯ ಮುಂಭಾಗವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ 1 ಅಡಿನೋ ಹೈಪೋಫೈಸಿಸ್, ಆಪ್ಷನ್ 2 ನ್ಯೂರೋ ಹೈಪೋಫೈಸಿಸ್, ಆಪ್ಷನ್ 3 ಮೆಟಾ ಹೈಪೋಫೈಸಿಸ್, ಆಪ್ಷನ್ 4 ಎಪಿಫೈಸಿಸ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಅಡಿನೋ ಹೈಪೋಫೈಸಿಸ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 6, ಪಿಟ್ಯೂಟರಿ ಗ್ರಂಥಿಯ ಹಿಂಭಾಗವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ 1 ನ್ಯೂರೋ ಹೈಪೋಫೈಸಿಸ್, ಆಪ್ಷನ್ 2 ಅಡಿನೋ ಹೈಪೋಫೈಸಿಸ್, ಆಪ್ಷನ್ 3 ಮೆಟಾ ಹೈಪೋಫೈಸಿಸ್, ಆಪ್ಷನ್ 4 ಎಪಿಫೈಸಿಸ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ನ್ಯೂರೋ ಹೈಪೋಫೈಸಿಸ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 7, ಅಡಿನೋ ಹೈಪೋಫೈಸಿಸ್ ಯಾವ ಹಾರ್ಮೋನ್ ಸ್ರವಿಸುತ್ತದೆ? ಆಪ್ಷನ್ 1 ಪ್ರೊಲ್ಯಾಕ್ಟಿನ್, ಆಪ್ಷನ್ 2 ಅಡ್ರಿನಲಿನ್, ಆಪ್ಷನ್ 3 thyroxine, option 4 ಗ್ಲೂಕಾನ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಪ್ರೊಲ್ಯಾಕ್ಟಿನ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 8, ನ್ಯೂರೋ ಹೈಪೋಫೈಸಿಸ್ ಯಾವ ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ? ಆಪ್ಷನ್ 1 ವ್ಯಾಸೋಪ್ರೆಸಿನ್, ಆಪ್ಷನ್ 2 ಇನ್ಸುಲಿನ್, ಆಪ್ಷನ್ 3 thyroxine, option 4 ಗ್ಲೂಕಾನ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ವ್ಯಾಸೋಪ್ರೆಸಿನ್ ಸರಿಯಾದ ಉತ್ತರವಾಗಿರುತ್ತದೆ.
ಪ್ರಶ್ನೆ 9, ವ್ಯಾಸೋಪ್ರೆಸ್ಸಿನ್ ಹಾರ್ಮೋನ್ ಕಾರ್ಯ ಏನು? ಆಪ್ಷನ್ 1, ಮೂತ್ರದ ಪ್ರಮಾಣ ನಿಯಂತ್ರಣೆ. ಆಪ್ಷನ್ 2, ರಕ್ತ ಸಕ್ಕರೆ ಹೆಚ್ಚಿಸುವುದು. ಆಪ್ಷನ್ 3, ಹೃದಯದ ದರ ಕಡಿಮೆ ಮಾಡುವುದು. ಆಪ್ಷನ್ 4, ದೇಹದ ತಾಪಮಾನ ಹೆಚ್ಚಿಸುವುದು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಮೂತ್ರದ ಪ್ರಮಾಣ ನಿಯಂತ್ರಣೆ ಮಾಡುವುದು ಸರಿಯಾದ ಉತ್ತರ. ಪ್ರಶ್ನೆ 10, ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಮುಖ್ಯವಾಗಿ ಏನನ್ನು ಉತ್ತೇಜಿಸುತ್ತದೆ? ಆಪ್ಷನ್ 1, ಸ್ತನದಲ್ಲಿ ಹಾಲು ಉತ್ಪಾದನೆ. ಆಪ್ಷನ್ 2, ರಕ್ತದ ಒತ್ತಡ. ಆಪ್ಷನ್ 3, ಎಲುಬಿನ ವೃದ್ಧಿ. ಆಪ್ಷನ್ 4, ಕಣ್ಣಿನ ಬೆಳಕು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ಸ್ತನದಲ್ಲಿ ಹಾಲು ಉತ್ಪಾದನೆ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 11, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಪಿಟ್ಯೂಟರಿ ಗ್ರಂಥಿಯ ಯಾವ ಭಾಗದಿಂದ ಬರುತ್ತದೆ? ಆಪ್ಷನ್ 1, ಅಡಿನೋ ಹೈಪೋಫೈಸಿಸ್. ಆಪ್ಷನ್ 2, ನ್ಯೂರೋ ಹೈಪೋಫೈಸಿಸ್. ಆಪ್ಷನ್ 3, ಪೀನಿಯಲ್ ಗ್ರಂಥಿ. ಆಪ್ಷನ್ 4, ಪ್ಯಾರಾಥೈರಾಯ್ಡ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ಅಡಿನೋ ಹೈಪೋಫೈಸಿಸ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 12, ಅಧಿಕ ವೃದ್ಧಿ ಹಾರ್ಮೋನ್ ವಯಸ್ಕರಲ್ಲಿ ಯಾವ ರೋಗಕ್ಕೆ ಕಾರಣ? ಆಪ್ಷನ್ 1, ಆಕ್ರೋಮೆಗಾಲಿ. ಆಪ್ಷನ್ 2, ಡಯಾಬಿಟಿಸ್. ಆಪ್ಷನ್ 3, ಗಾಯಿಟರ್. ಆಪ್ಷನ್ 4, ಪೋಲಿಯೋ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ಆಕ್ರೋಮೆಗಾಲಿ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 13, ಅಧಿಕ ವೃದ್ಧಿ ಹಾರ್ಮೋನ್ ಮಕ್ಕಳಲ್ಲಿ ಯಾವ ರೋಗಕ್ಕೆ ಕಾರಣ? ಆಪ್ಷನ್ 1, ಜೈಗ್ಯಾಂಟಿಸಮ್. ಆಪ್ಷನ್ 2, ಗಾಯಿಟರ್. ಆಪ್ಷನ್ 3, ರಿಕೆಟ್ಸ್. ಆಪ್ಷನ್ 4, ಡಯಾಬಿಟಿಸ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ಜೈಗ್ಯಾಂಟಿಸಮ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 14, ಪಿಟ್ಯುಟರಿ ಟ್ಯೂಮರ್ ಇದ್ದರೆ ಯಾವ ಸಮಸ್ಯೆ ಹೆಚ್ಚಾಗಬಹುದು? ಆಪ್ಷನ್ 1, ತಲೆನೋವು ಮತ್ತು ದೃಷ್ಟಿ ಸಮಸ್ಯೆ. ಆಪ್ಷನ್ 2, ಕಿಡ್ನಿ ಕಲ್ಲು. ಆಪ್ಷನ್ 3, ಹೃದಯದ ವಿಕೃತಿ. ಆಪ್ಷನ್ 4, ಚರ್ಮದ ಸೋಂಕು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ತಲೆನೋವು ಮತ್ತು ದೃಷ್ಟಿ ಸಮಸ್ಯೆ ಬರಬಹುದು. ಪ್ರಶ್ನೆ 15, ACTH hormone ಯಾವ ಗ್ರಂಥಿಯನ್ನು ಉತ್ತೇಜಿಸುತ್ತದೆ? Option 1, adrenal cortex. Option 2, thyroid. Option 3, pancreas. Option 4, pineal. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ಅಡ್ರಿನಲ್ ಕಾರ್ಟೆಕ್ಸ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 16, ಪಿಟ್ಯೂಟರಿ ಗ್ರಂಥಿಯ ಗಾತ್ರ ಅಂದಾಜು ಎಷ್ಟು? ಆಪ್ಷನ್ 1, 2 ಮೆಂತೆಕಾಳಿನಷ್ಟು. ಆಪ್ಷನ್ 2, ಒಂದು ಕಾಳು. ಆಪ್ಷನ್ 3, ಒಂದು ಬಟಾಣಿ ಕಾಳು. ಆಪ್ಷನ್ 4, ಒಂದು ಮೊಟ್ಟೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, 2 ಮೆಂತೆಕಾಳಿನಷ್ಟು ಇರುತ್ತದೆ. ಪ್ರಶ್ನೆ 17, FSH hormone ಪುರುಷರಲ್ಲಿ ಯಾವ ಕಾರ್ಯಕ್ಕೆ ಉಪಯೋಗ? ಆಪ್ಷನ್ 1, ವೀರ್ಯಕಣ ಉತ್ಪಾದನೆ. ಆಪ್ಷನ್ 2, ರಕ್ತ ಒತ್ತಡ ನಿಯಂತ್ರಣೆ. ಆಪ್ಷನ್ 3, ಹೃದಯದ ವೇಗ. ಆಪ್ಷನ್ 4, ತಲೆ ಕೂದಲು ಬೆಳವಣಿಗೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ವೀರ್ಯಕಣ ಉತ್ಪಾದನೆ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 18, FSH hormone ಮಹಿಳೆಯರಲ್ಲಿ ಯಾವ ಕಾರ್ಯಕ್ಕೆ ಉಪಯೋಗ? ಆಪ್ಷನ್ 1, ಅಂಡಾಶಯದಲ್ಲಿ ಅಂಡ ಉತ್ಪಾದನೆ. ಆಪ್ಷನ್ 2, ಹೃದಯದ ದರ. ಆಪ್ಷನ್ 3, ರಕ್ತದ ಒತ್ತಡ. ಆಪ್ಷನ್ 4, ದೇಹದ ಉಷ್ಣತೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1, ಅಂಡಾಶಯದಲ್ಲಿ ಅಂಡ ಉತ್ಪಾದನೆ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 19, LH hormone ಮಹಿಳೆಯರಲ್ಲಿ ಯಾವ ಕಾರ್ಯಕ್ಕೆ ಉಪಯೋಗ? ಆಪ್ಷನ್ 1, ಓವ್ಯುಲೇಷನ್, ಆಪ್ಷನ್ 2 ಕಿಡ್ನಿ ಶುದ್ಧೀಕರಣ, ಆಪ್ಷನ್ 3 ಹೃದಯದ ದರ, ಆಪ್ಷನ್ 4 ರಕ್ತ ಶರ್ಕರ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಓವ್ಯುಲೇಷನ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 20, ಪಿಟ್ಯೂಟರಿ ಗ್ರಂಥಿ ಯಾವ ಎಲುಬಿನ ಒಳಗೆ ಇರುತ್ತದೆ? ಆಪ್ಷನ್ 1 ಸ್ಫಿನಾಯ್ಡ್ ಎಲುಬು, ಆಪ್ಷನ್ 2 ಫೀಮರ್, ಆಪ್ಷನ್ 3 ಟಿಬಿಯಾ, ಆಪ್ಷನ್ 4 ಪ್ಯಾರಿಯಟಲ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಸ್ಫಿನಾಯ್ಡ್ ಎಲುಬು ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 21, ಪಿಟ್ಯೂಟರಿ ಗ್ರಂಥಿಯ ಹಿಂಭಾಗ ಹಾರ್ಮೋನ್ಗಳ ಮೂಲ ಎಲ್ಲಿದೆ? ಆಪ್ಷನ್ 1 ಹೈಪೋಥಲಾಮಸ್, ಆಪ್ಷನ್ 2 ಪೀನಿಯಲ್, option 3 parathyroid, option 4 adrenal. ಇದರಲ್ಲಿ ಸರಿಯಾದ ಉತ್ತರ ಹೈಪೋಥಲಾಮಸ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 22, ಆಕ್ಸಿಟೋಸಿನ್ ಹಾರ್ಮೋನ್ ಕಾರ್ಯ ಏನು? ಆಪ್ಷನ್ 1 ಪ್ರಸವ ಸಮಯ ಗರ್ಭಕೋಶ ಸಂಕೋಚನ, ಆಪ್ಷನ್ 2 ರಕ್ತದ ಒತ್ತಡ ಕಡಿಮೆ, ಆಪ್ಷನ್ 3 ಎಲುಬಿನ ಬೆಳವಣಿಗೆ, ಆಪ್ಷನ್ 4 ದಾಹ ಹೆಚ್ಚಿಸುವುದು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಪ್ರಸವ ಸಮಯ ಗರ್ಭಕೋಶ ಸಂಕೋಚನವಾಗುವುದು. ಪ್ರಶ್ನೆ 23, ಹೈಪೋಥಲಾಮಸ್ ಪಿಟ್ಯೂಟರಿ ಗ್ರಂಥಿಯೊಂದಿಗೆ ಯಾವ ಮೂಲಕ ಸಂಪರ್ಕಗೊಂಡಿದೆ? ಆಪ್ಷನ್ 1 ಇನ್ಫಂಡಿಬುಲಮ್, option 2 spinal cord, option 3 pineal stalk, option 4 ಹೃದಯದ ನಾಳ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಇನ್ಫಂಡಿಬುಲಮ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 24, ಪಿಟ್ಯೂಟರಿ ಗ್ರಂಥಿಯ ಹಾರ್ಮೋನ್ ಕೊರತೆಯಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ 1 ಹಾರ್ಮೋನಲ್ ಅಸಮತೋಲನ, ಆಪ್ಷನ್ 2 ಹೃದಯ ರೋಗ, ಆಪ್ಷನ್ 3 ಚರ್ಮ ಕ್ಯಾನ್ಸರ್, ಆಪ್ಷನ್ 4 ಕಿಡ್ನಿ ಕಲ್ಲು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಹಾರ್ಮೋನಲ್ ಅಸಮತೋಲನವಾಗುತ್ತದೆ. ಪ್ರಶ್ನೆ 25, ಪಿಟ್ಯೂಟರಿ ಹಾರ್ಮೋನ್ ಪರೀಕ್ಷೆ ಮಾಡಲು ಯಾವ ಪರೀಕ್ಷೆ ಸಾಮಾನ್ಯ? ಆಪ್ಷನ್ 1 ರಕ್ತ ಪರೀಕ್ಷೆ, ಆಪ್ಷನ್ 2 ಎಕ್ಸ್ರೇ, ಆಪ್ಷನ್ 3 ECG, option 4 urine test. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ರಕ್ತ ಪರೀಕ್ಷೆ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 26, ಪಿಟ್ಯೂಟರಿ ಗ್ರಂಥಿಯ ಅಡಿಯಲ್ಲಿ ಇರುವ ಪಾಕೆಟ್ ಹೆಸರೇನು? ಆಪ್ಷನ್ 1 ಸೆಲ್ಲಾ ಟರ್ಸಿಕಾ, ಆಪ್ಷನ್ 2 ಪಿಟ್ಸ್ ಪೌಚ್, ಆಪ್ಷನ್ 3 ಮೆದುಳು ಕೋಶ, ಆಪ್ಷನ್ 4 ಎಂಡೋಕ್ರೈನ್ ಪಾಕೆಟ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಸೆಲ್ಲಾ ಟರ್ಸಿಕಾ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 27, ಪಿಟ್ಯೂಟರಿ ಹಾರ್ಮೋನ್ ಕೊರತೆಯಿಂದ ಯಾವ ರೀತಿ ಬುಟ್ಟುತನ ಬರುತ್ತದೆ? ಆಪ್ಷನ್ 1 ಪಿಟ್ಯೂಟರಿ ಡ್ವಾರ್ಫಿಸಮ್, ಆಪ್ಷನ್ 2 ಕ್ರೆಟಿನಿಸಮ್, ಆಪ್ಷನ್ 3 ರಿಕೆಟ್ಸ್, ಆಪ್ಷನ್ 4 ಗಾಯಿಟರ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಪಿಟ್ಯೂಟರಿ ಡ್ವಾರ್ಫಿಸಮ್ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 28, ಪಿಟ್ಯೂಟರಿ ಗ್ರಂಥಿ ನಿಯಂತ್ರಣ ಮಾಡುವುದು ಯಾರು? ಆಪ್ಷನ್ 1 ಹೈಪೋಥಲಾಮಸ್, ಆಪ್ಷನ್ 2 ಹೃದಯ, ಆಪ್ಷನ್ 3 ಪೀನಿಯಲ್, ಆಪ್ಷನ್ 4 ಅಡ್ರಿನಲ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಹೈಪೋಥಲಾಮಸ್ ಸರಿಯಾದ ಉತ್ತರವಾಗಿರುತ್ತದೆ.
ಪ್ರಶ್ನೆ 29, ಪಿಟ್ಯೂಟರಿ ಗ್ರಂಥಿಯ ಹಾರ್ಮೋನ್ ಅಧಿಕವಾಗಿ ಇರುವುದು ಯಾವ ಲಕ್ಷಣ? ಆಪ್ಷನ್ 1 ಅತಿವೃದ್ಧಿ, ಆಪ್ಷನ್ 2 ರಕ್ತದ ಒತ್ತಡ ಕಡಿಮೆ, ಆಪ್ಷನ್ 3 ರಕ್ತ ಸಕ್ಕರೆ ಕಡಿಮೆ, ಆಪ್ಷನ್ 4 ಬಣ್ಣದ ಕುಗ್ಗುವಿಕೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಅತಿವೃದ್ಧಿ ಸರಿಯಾದ ಉತ್ತರವಾಗಿರುತ್ತದೆ. ಪ್ರಶ್ನೆ 30, ಪಿಟ್ಯೂಟರಿ ಗ್ರಂಥಿಯ ಹಾರ್ಮೋನುಗಳು ಮುಖ್ಯವಾಗಿ ಯಾವ ವ್ಯವಸ್ಥೆಗೆ ಸೇರಿವೆ? ಆಪ್ಷನ್ 1 ಎಂಡೋಕ್ರೈನ್ ವ್ಯವಸ್ಥೆ, ಆಪ್ಷನ್ 2 ಜೀರ್ಣ ವ್ಯವಸ್ಥೆ, ಆಪ್ಷನ್ 3 ರಕ್ತ ಸಂಚಾರ ವ್ಯವಸ್ಥೆ, ಆಪ್ಷನ್ 4 ಮೂತ್ರ ವ್ಯವಸ್ಥೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಎಂಡೋಕ್ರೈನ್ ವ್ಯವಸ್ಥೆ ಸರಿಯಾದ ಉತ್ತರವಾಗಿರುತ್ತದೆ. ಸೊ ಇವಿಷ್ಟು ಪಿಟ್ಯೂಟರಿ ಗ್ರಂಥಿಯ ಬಗ್ಗೆ ಮಾಹಿತಿಯಾಗಿರುತ್ತದೆ. ಇನ್ನು ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಎಂಡೋಕ್ರೈನಲ್ಲಿ ಬರ್ತಕ್ಕಂತಹ ಪಾರ್ಟ್ ಅಂದರೆ ಥೈರಾಯ್ಡ್ ಗ್ರಂಥಿಯನ್ನು ನೋಡೋಣ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸನ್ನು ಮುಗಿಸೋಣ. ಧನ್ಯವಾದಗಳು.